ಬಂದ್ರೆ ನಿಂತೆ ಹೋಗ್ಬಿಡ್ತೀವಿ.
ಅಧ್ಯಕ್ಷರೇ, ಗೃಹ ಸಚಿವರು ಹೇಳಿದ್ರು 10,000 ಜನ ಬಂದ್ರೆ ಬಿಟ್ಬಿಡ್ಬೇಕಾ ಅಂತ. ನಮ್ ಕಾಲದಲ್ಲೂ ಕೂಡ 2 ಲಕ್ಷ ಜನ ಬಂದಿದ್ರು. ಇದೇ ಪಂಚಮಶಾಲಿ ಹೋರಾಟ 2 ಲಕ್ಷ ಜನ ಬಂದಿದ್ರು. ಆಗ ಬಹಳಷ್ಟು ಜನ ನಮ್ಮ ಸ್ನೇಹಿತ ಮಿತ್ರರು ಮಾತಾಡ್ತಾರಲ್ಲ, ಇವರೆಲ್ಲರೂ ಕೂಡ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು ಅರಮನೆ ಮೈದಾನ.
ಅಲ್ಲಲ್ಲ, ಮಾನ್ಯ ವಿರೋಧ ಪಕ್ಷದ ನಾಯಕರೇ, ಅಲ್ಲಲ್ಲ ಮಾನ್ಯ ವಿರೋಧ
ಆಗ ನಮ್ಮ ಪಾರ್ಟಿಯವರು ಬಂದಿದ್ರು,
ವಿಜಯ ಕ್ಯಾಶ್ ಮಾತಾಡಿ ಆಗ್ಲಿ.
ನಮ್ಮವರು ಬಂದಿದ್ರು. ಆ ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ಸಿನ ಆ ಭಾಗದ ಶಾಸಕರು, ನಮ್ಮ ಬಿಜೆಪಿ ಎಲ್ಲಾ ಶಾಸಕರು ಬಂದಿದ್ರು.
ಕೊಡ್ತೀನಿ.
ಸುಮಾರು 2 ಲಕ್ಷ ಜನ ಇದ್ರು. ನಾಗ ಅವಾಗೇನು ಗೇಟ್ ತೆಗೆದ್ಬಿಟ್ಟು ಬಂದು ನುಗ್ಗಿ ಅಂತ ಹೇಳಿದ್ರ?
ಅಲ್ಲ ಅಧ್ಯಕ್ಷ, ಮಾನ್ಯ ಗೃಹ
ನಾವು ಹ್ಯಾಂಡಲ್ ಮಾಡಿದ್ರಿ ಅದನ್ನ.
ಕೇಳ್ತೀವಿ, ನೀವು ತಾಯಿ ಮೇಲೆ ಆಣೆ ಮಾಡಿದ್ರಿ, ನಿಮ್ ಮುಖ್ಯಮಂತ್ರಿಗಳು
ನಾವು ಹೇಗೆ ಸರ್ಕಾರ ಏನ್ ಮಾತು ಕೊಟ್ಟಿತ್ತು ಆ ಪ್ರಕಾರ ನಡ್ಕೊಂಡಿದ್ದೀರಿ ನಾವು.
ತಾಯಿ ಮೇಲೆ ಆಣೆ ಮಾಡಿ ನಮ್ಮನ್ನು ಮನವೊಲಿಸಿದ್ರಿ.
ಅವ್ರಿಗೇನ್ ಮೀಸಲಾತಿಯನ್ನ ಕೊಡ್ಬೋದಾಗಿತ್ತು ಆ ಸಂದರ್ಭದಲ್ಲಿ ಬಸವರಾಜ್
ಎದಕ್ಕೆ?
ವಿಜಯಾನಂದ್ ಮತ್ತೆ ಮಾತಾಡಿ, ನೆಕ್ಸ್ಟ್ ಮಾತಾಡಿ.
ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಏನೋ ನಮ್ ಕೈಲಿ ಏನ್ ಸಾಧ್ಯ ಇದೆಯೋ ನಾವು ಅದನ್ನ ಕೊಟ್ಟಿದ್ದೀರಿ, ನಮ್ ಕೈಲಿ ಏನ್ ಸಾಧ್ಯ ಇದೆಯೋ ಅದನ್ನ ಕೊಟ್ಟಿದ್ದೀರಿ.
ನೀವು ಬರೆದು ಕೊಟ್ಟಿದ್ರಲ್ಲ.
ಇವತ್ತು ಇನ್ಯ ಕೆಲವರು ಹೇಳ್ತಾ ಇದ್ರು, ನಾನು ಪತ್ರಿಕೆಯಲ್ಲಿ ನೋಡಿದೆ, ಏನ್ರಿ ಆ ಸ್ವಾಮೀಜಿ ಏನು ಅವರು ಬಿಜೆಪಿಯವರ ಅಂತ ಹೇಳಿದ್ದಾರೆ ಸ್ಟೇಟ್ಮೆಂಟ್. ಇವತ್ತು ಬಿಜೆಪಿಯವರ ಅವ್ರ ಸ್ವಾಮೀಜಿ ಬಿಜೆಪಿಯವರ ಅಂತ. ಹಿಂದೆ ನಮ್ಮ ಮೇಲೆ ಪ್ರತಿಭಟನೆ ಮಾಡಿದ್ರಲ್ಲ, ಆಗ ನಾವೇನ ಕಾಂಗ್ರೆಸ್ ಸ್ವಾಮೀಜಿ ಅಂತ ಹೇಳಿದ್ರ? ನಾವೇನ್ ಹೇಳಿಲ್ಲ. ಅಂದ್ರೆ ನಮ್ಮ ಪರವಾಗಿದ್ರೆ ಅವರು ನಮ್ಮ ಪಾರ್ಟಿ ಸ್ವಾಮೀಜಿ, ಇಲ್ಲ ಅಂದ್ರೆ ವಿರುದ್ಧ ಸ್ವಾಮೀಜಿ. ಅದು ಸರಿಯಲ್ಲ. ಅವ್ರದ್ದು ಹೋರಾಟ ಮಾಡ್ತಾ ಇರೋದು ಈ ಕಾಲದಿಂದ ಅಲ್ಲ, ಬಹಳಷ್ಟು ಸರ್ಕಾರದ ವಿರುದ್ಧ ಹೋರಾಟವನ್ನ ಮಾಡಿದ್ದಾರೆ. ನಾನು ಗೃಹ ಸಚಿವರಿಗೆ ಕೇಳಕ್ ಇಷ್ಟಪಡ್ತೀನಿ, ಇದೊಂದು ತಾವು ಹೇಳಿದ್ರಿ ಏನು ಲಾಠಿ ಚಾರ್ಜ್ ಮಾಡದೆ ಏನ್ ಮಾಡ್ಬೇಕಾಯ್ತು ಅಂತ. ನಾನು ಗೃಹ ಸಚಿವರಾಗಿದ್ದೆ, ನಮ್ಮ ಜ್ಞಾನೇಂದ್ರನು ಗೃಹ ಸಚಿವರಾಗಿದ್ದರು. ನೋಡಿ, ಬೆಂಕಿ ಅಂಟುತೈತಲ್ಲ, ನಾವು ಸಣ್ಣ ಕಿಡಿನೇ ಅಂಟಿಸೋದು. ಪೊಲೀಸ್ ಇಲಾಖೆನೂ ಬಹಳ ಸೆನ್ಸಿಟಿವ್ ಆಗಿರ್ಬೇಕು, ಬೇರೆ ಇಲಾಖೆ ತರ ಅಲ್ಲ ಅದು. ನೀವು ಅಂಟಿಸಿದ್ರೆ ಅದು ಮನೆ ಅಂಟ್ಕೊಂತೋ ನಮ್ಗೆ ಗೊತ್ತಾಗಲ್ಲ, ಊರ್ ಅಂಟ್ಕೊಂತೋ ಗೊತ್ತಾಗಲ್ಲ, ರಾಜ್ಯ ಅಂಟ್ಕೊಂತೋ ಗೊತ್ತಾಗಲ್ಲ. ಜವಾಬ್ದಾರಿ ಇರಬೇಕು ಪೊಲೀಸ್ ಅಧಿಕಾರಿಗಳಿಗೆ. ಆ ಜವಾಬ್ದಾರಿಯನ್ನ ತಪ್ಪಿದ್ದಾರೆ ಇವತ್ತು. ಇವತ್ತು ಇಡೀ ಉತ್ತರ ಕರ್ನಾಟಕದ ಸುಮಾರು 10-12 ಜಿಲ್ಲೆಯಲ್ಲಿ ಸ್ಟ್ರೈಕ್ ಆಗ್ತಾ ಇದೆ, ರಸ್ತೆ ತಡೆ ಮಾಡ್ತಾ ಇದ್ದಾರೆ, ಟ್ರಾಫಿಕ್ ಜಾಮ್ ಆಗಿದೆ ಎಲ್ಲ ಕಡೆ, ಯಾರು ಬರಕೆ ಆಗ್ತಾ ಇಲ್ಲ. ಈ ಸಣ್ಣ ಘಟನೆಯಿಂದ ಸಮಾಧಾನ ಮಾಡ್ಬೋದಾಯ್ತು. ಸ್ವಾಮೀಜಿಯವರು ಹೇಳಿದ್ದಾರೆ, ಏನ್ ಹೇಳಿದ್ದಾರೆ ಇಲ್ಲಿ, ಅದನ್ನು ಕೂಡ ಚರ್ಚೆ ಆಯ್ತು. ಸ್ವಾಮೀಜಿಯವರು ಏನ್ ಹೇಳಿದ್ದಾರೆ, ನಮ್ಮನ್ನ ಕರೆದೇ ಇಲ್ಲ, ಸಿಎಂ ಮಾತುಕತೆ ಕರೆದಿಲ್ಲ ಅಂತ ಸ್ವತಃ ಸ್ವಾಮೀಜಿಯವರೇ ಹೇಳಿದ್ದಾರೆ. ಹೇಳಿ ಆಮೇಲೆ ಪರವಾಗಿಲ್ಲ. ನಮ್ಮ CC Patil ಹೇಳಿದ್ದಾರೆ, ಅವರು ಅಲ್ಲೇ ಇದ್ರು ಕರೆದಿಲ್ಲ ಅಂತ. ನಾನು ಹೇಳೋದು ಇದು ಬಹಳ ವಿಚಾರ, ಇದು ಮೀಸಲಾತಿ ವಿಚಾರ ಇದೆಯಲ್ಲ, ಬಹಳ ಸೆನ್ಸಿಟಿವ್. ಮುಖ್ಯಮಂತ್ರಿಗಳು ಅಲ್ಲಿ ಹೋಗಿ ಒಂದೆರಡು ನಿಮಿಷ ಮಾತಾಡಿದ್ರೆ ಮುಗ್ದೇ ಹೋಗ್ಬಿಡೋದು ಇದು. ಹಿಂದೆ ಹಾಗೆ ಒಂದ್ಸರಿ ಮಾಡಿದ್ರು, ಬೆಂಗಳೂರಿಂದ ಮೈಸೂರಿಗೆ ಹೋಗ್ತಾ ಇದ್ರು ಒಬ್ಬ ರೈತ.